ಕಾರ್ಯಕ್ರಮ ಇದು ಎರಡು ಕಣ್ಣು ಸಾಕಾಗ್ತಾ ಇಲ್ಲ ನೋಡಕ್ಕೆ. ವಿಶ್ವ ನಾಯಕರನ್ನ ನಾನು ಹತ್ತಿರದಿಂದ ಅವ್ರ ಹತ್ರ ನಾನು ಇವಾಗ ಹೋಗಿ ಲೈನ್ ಅಪ್ ಹಾಕಿದ್ರು. ಈ ಲೈನ್ ಅಪ್ ಆಗ ನಾನು ಮೊದಲನೇ ಸರಿ ನಾನು ಇಷ್ಟು ಚಿಕ್ಕ ವಯಸ್ಸಿಗೆ ನಾನು ಲೈನ್ ಅಪ್ ಆಗಿದಾಗ ನಾನು ಹೋಗಿ ಮೀಟ್ ಆದಾಗ ಅವ್ರು ನೋಡ್ತಾ ಇದ್ರೆ ನಿಜವಾಗ್ಲೂ ದೇವ್ರು ನೋಡ್ದಂಗಿತ್ತು. ನಿಜವಾಗ್ಲೂ ಹೇಳ್ತಾ ಇದೀನಿ, ವಿಶ್ವ ನಾಯಕರು ಅಂದ್ರೆ ಈ ತರ ಇರ್ತಾರ ಅನ್ನೋ ಎಷ್ಟು ಸಿಂಪಲ್ ಆಗಿದ್ರು ಗೊತ್ತಾ, ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಗೊತ್ತಾ. ಕಾರ್ಯಕ್ರಮಗಳು ಚೆನ್ನಾಗಿ ಮಾಡಿ ನಿಮ್ಗೂ ಒಳ್ಳೆ ಜೀವನಮಾನದಲ್ಲಿ ಒಳ್ಳೆ ಸ್ಥಾನಗಳು ಸಿಗುತ್ತೆ ಅಂತ ಹೇಳಿದ್ರು. ಆ ಖುಷಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಲೈಫಲ್ಲಿ ಮರೆಯಕ್ಕಾಗಲ್ಲ. ಇಂಥ ಕ್ಷಣ ಇಷ್ಟು ಚಿಕ್ಕ ವಯಸ್ಸಿಗೆ ಸಿಗುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ಆದ್ರೆ ಇಲ್ಲಿ 1 ಲಕ್ಷ ಮೇಲೆ ಜನ ಸೇರಿದ್ರು ವಿಶ್ವ ನಾಯಕರು ನೋಡಕ್ಕೆ. ನಮ್ಮ ಮುಳವಾಲಿಂದ ನಾವು 5,000 ಜನ ಮೇಲೆ ಹೆಚ್ಚಿಗೆ ಬಂದ್ವಿ. ಇನ್ನೊಂದೇನಾದ್ರು ಹೇಳ್ತೀನಿ ಅಂದ್ರೆ 400 ಪ್ಲಸ್ ಅಲ್ಲ, ಇದ್ ನೋಡ್ತಾ ಇದ್ರೆ 500 ಮೇಲೇನು ರೀಚ್ ಆಗೋ ಆ ತರ ಕಾಣಿಸ್ತಾ ಇದೆ. ಚಿಕ್ಕಬಳ್ಳಾಪುರ ಮತ್ತೆ ನಮ್ಮ ಕೋಲಾರ, ಇಲ್ಲಿ ಸುಧಾಕರ್ ಮತ್ತೆ ನಮ್ಮ ಮಲ್ಲೇಶ್ ಬಾಬು 100ಕ್ಕೆ 100 ಗೆಲ್ಲೇ ಗೆಲ್ತಾರೆ. ಇಡೀ 28 ಕ್ಷೇತ್ರದಲ್ಲಿ 28 ಗೆಲ್ಲೋದಕ್ಕೆ 100% ಆಗುತ್ತೆ. ಮತ್ತೆ ಮಂಜುನಾಥ್, ನಮ್ಮ ಮಂಜುನಾಥ್ ಜಯದೇವ್ ಹಾಸ್ಪಿಟ್ಲ್ ಅವರು ಮಂಜುನಾಥ್ ಗೆಲ್ತಾರೆ. DK Suresh ಮನೆಗೆ ಹೋಗ್ತಾನೆ. ಮತ್ತೆ 28 28 ಗೆಲ್ಲುತ್ತೆ. ನಮ್ಮ ಮುಳವಾಲದಲ್ಲಿ 1,08,000 ಮುಂಚೆ ಏನ್ ತಗೊಂಡಿದ್ವೋ ಅದನ್ನ ಇನ್ನ ಒಂದ್ 25,000 ಹೆಚ್ಚಿಗೆ ತಗೊಂಡು ನಮ್ಮ ವಿಶ್ವ ನಾಯಕರಿಗೆ ನಮ್ಮ ಮುಳವಾಲಿ ಮೂಡಲ ಕಿರಣ ಮುಳವಾಲಿ ಏನನ್ನೋದು ನೋಡ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.